ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಹಿರಿಯ ನಾಗರಿಕರು ಗೌರವಯುತವಾದ ಜೀವನವನ್ನು ನಡೆಸಬೇಕು. ಅವರಿಗಿರುವ ಹಕ್ಕುಗಳ ಬಗ್ಗೆ ಅವರು ತಿಳಿಯಬೇಕು. ಅದಕ್ಕಾಗಿಯೇ ಈ ವಿಶೇಷ ಕಾರ್ಯಕ್ರಮ ನಮ್ಮ ಹಿರಿಯರಿಗೆ ನಮ್ಮ ಗೌರವ. ಎಲ್ಲಾ ಹಿರಿಯ ನಾಗರಿಕರಿಗೂ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು, ಕಾನೂನು ಸಲಹೆ, ಆರೋಗ್ಯ ಸಲಹೆ, ಇನ್ನೂ ಅನೇಕ ಸಂಗತಿಗಳನ್ನು ಈ ಕಾರ್ಯಕ್ರಮದ ಮೂಲಕ ಎಲ್ಲಾ ಹಿರಿಯ ನಾಗರಿಕರಿಗೆ ತಲುಪಿಸುವ ಪ್ರಯತ್ನ. ಈ ಕಾರ್ಯಕ್ರಮವು ಅಟಲ್ ವಯೋ ಅಭ್ಯುದಯ ಯೋಜನೆಯಡಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.
ಹಾಯ್, ಹಲೋ, ನಮಸ್ಕಾರ. ಇದು BEC Dhwani 90.4 FM, ಬಾಗಲಕೋಟೆಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ಸಮುದಾಯ ಬಾನುಲಿ ಕೇಂದ್ರ. ಸ್ನೇಹಿತರೆ, ಇನ್ನು ಮುಂದೆ ಕೇಳಿ ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮವನ್ನ. ಈ ಕಾರ್ಯಕ್ರಮವನ್ನ ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಮತ್ತು ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ಇವರ ಸಹಯೋಗದಲ್ಲಿ ಪ್ರಸಾರ ಮಾಡಲಾಗ್ತಾ ಇದೆ. ಹಾಗಾದರೆ ಇಂದಿನ 9ನೇ ಸಂಚಿಕೆಯನ್ನ ಕೇಳೋಣ, ಹಿರಿಯ ನಾಗರಿಕರ ನಿಂದನೆ ಕುರಿತಾಗಿ.
ನಮ್ಮ ಹಿರಿಯರು ನಮ್ಮ ಗೌರವ, ಸಂಚಿಕೆ 9, ಹಿರಿಯರ ನಿಂದನೆ. ಹಿರಿಯರು ನಮಗೆ ಲೌಕಿಕ ಬುದ್ಧಿವಂತಿಕೆಯ ರಹಸ್ಯವನ್ನು ಕಲಿಸಿದವರು, ಮೌಲ್ಯಗಳ ಕಿರೀಟವನ್ನು ಅಲಂಕರಿಸಿದವರು, ಪ್ರತಿಯೊಂದು ದುಷ್ಟತನದಿಂದ ನಮ್ಮನ್ನು ರಕ್ಷಿಸುವ ಗುರಾಣಿಯಾದವರು. ಆದ್ದರಿಂದ ನಮ್ಮ ಹಿರಿಯರು ನಮ್ಮ ಗೌರವ. ಈ ನಮ್ಮ ಕಾರ್ಯಕ್ರಮ ನಮ್ಮ ಹಿರಿಯರು ನಮ್ಮ ಗೌರವವನ್ನು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಮತ್ತು ಸಮುದಾಯ ರೇಡಿಯೋ ಅಸೋಸಿಯೇಷನ್ ಮೂಲಕ ಪ್ರಸಾರ ಮಾಡಲಾಗುತ್ತಿದೆ. ಸಮಾಜದಲ್ಲಿ ಹಿರಿಯರಿಗೆ ಸಲ್ಲಬೇಕಾದ ಗೌರವ ಮತ್ತು ಆರೋಗ್ಯ ಮತ್ತು ಮಾನಸಿಕ ಸ್ವಾಸ್ಥ್ಯದ ಬಗ್ಗೆ ಜಾಗೃತಿ ಮೂಡಿಸುವ ಈ ಕಾರ್ಯಕ್ರಮದ 8 ಕಂತುಗಳನ್ನು ನೀವು ಈಗಾಗಲೇ ಕೇಳಿದ್ದೀರಿ. ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭಿಸುವ ಮೊದಲು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವನ್ನು ನಿಮಗೆ ಪರಿಚಯಿಸೋಣ. ಈ ಸಚಿವಾಲಯವು ಸಮಾಜದ ವಿವಿಧ ವರ್ಗಗಳನ್ನು, ವಿಶೇಷವಾಗಿ ದುರ್ಬಲ ವರ್ಗದವರನ್ನು ಉನ್ನತೀಕರಿಸುವ ಮತ್ತು ಅಭಿವೃದ್ಧಿಪಡಿಸುವ ನೀತಿಗಳು ಮತ್ತು ಕಾರ್ಯಗಳನ್ನು ರೂಪಿಸುತ್ತದೆ. ಇದರ ಪ್ರಾಥಮಿಕ ಗಮನವು ವೃದ್ಧರು, ಮಹಿಳೆಯರು, ಮಕ್ಕಳು, ಪರಿಶಿಷ್ಟ ಜಾತಿಗಳು, ಪರಿಶಿಷ್ಟ ಪಂಗಡಗಳು ಮತ್ತು ವಿಕಲಾಂಗ ವ್ಯಕ್ತಿಗಳ ಹಕ್ಕುಗಳು ಮತ್ತು ಕಲ್ಯಾಣವಾಗಿದೆ. ನಮ್ಮ ಹಿರಿಯರು ನಮ್ಮ ಗೌರವ ಇಂದಿನ ಸಂಚಿಕೆಯಲ್ಲಿ ಭರತಜ್ಜ ಮತ್ತು ಲಕ್ಷ್ಮಿ ಅವರು ನಿಮ್ಮೊಂದಿಗೆ ಒಂದು ಪ್ರಮುಖ ವಿಷಯವಾದ ಹಿರಿಯರ ನಿಂದನೆ ಕುರಿತು ಚರ್ಚಿಸುತ್ತಾರೆ.
अगर आपसे ठीक से नहीं रहा जा रहा तो आप अपना देख लीजिए, मैं अपना देख लेता हूं।
हे भगवान, ये क्या दिन दिखा रहा है। जिन बच्चों को पाला पोसा, आज उन्हें ही हमारी फिक्र नहीं है। हे भगवान, अब तो ना रही कमाई, ना बचेगा मेरा अभिमान।
अरे नहीं नहीं दादू, सामाजिक न्याय और अधिकारिता मंत्रालय कहता है हमारे बुजुर्ग हमारा अभिमान। बुजुर्गों के हित में सामाजिक न्याय एवं अधिकारिता मंत्रालय ने माता पिता और बुजुर्गों के भरण पोषण से जुड़ी मौजूदा योजना बनाई। जो भी शख्स अपने माता पिता, बायोलॉजिकल, गोद लेने वाले और सौतेले माता पिता भी, या बुजुर्ग जो 60 साल से अधिक उम्र के हैं, उनको छोड़ने या उनकी देखरेख ना करने का दोषी पाया जाता है, उसे 3 महीने की जेल या 5,000 रुपए का जुर्माना देना पड़ सकता है। इस संशोधन में एक क्लॉज जोड़ा गया, बुजुर्गों का केयर टेकर बिना बुजुर्गों की सहमति के संपत्ति नहीं बेच सकता। इस तरह से देखें तो बुजुर्गों और माता पिता की सुरक्षा और संरक्षण के हिसाब से हम आपके साथ हैं, यानी सामाजिक न्याय और अधिकारिता मंत्रालय। ऐसे माता पिता, दादा दादी, वरिष्ठ नागरिक जो अपनी आय और संपत्ति से अपना भरण पोषण नहीं कर सकते, वे अधिनियम के तहत भरण पोषण का दावा कर सकते हैं। माता पिता की परिभाषा में जैविक और गोद लिए या सौतेले माता पिता भी आते हैं। क्या ऐसा? हाँ, अभी और सुनिए। MWPSC act के प्रावधान के अनुसार राज्य के हर जिले में बुजुर्गों की शिकायत को दूर करने के लिए ट्राइब्यूनल गठित किया जाएगा, खास तौर से उनके लिए जिनके परिवार वाले ठीक से खाना, रहने के लिए घर, कपड़े या दवाएं आदि नहीं देते। ट्राइब्यूनल में 90 दिनों के भीतर शिकायतों का समाधान होगा। घर से ठुकराए गए बुजुर्ग या वरिष्ठ नागरिक ट्राइब्यूनल जा सकेंगे और उनके बच्चों या कानूनी उत्तराधिकारियों को आदेशित किया जा सकेगा। अपने अधिकार को जाने हमारे बुजुर्ग, शान से जिए हमारे बुजुर्ग। और आप नौजवान, अब बुजुर्गों का रखिए ख्याल, निभाइए अपना फर्ज, ख्याल रख जिम्मेदारी से उतारिए उनका कर्ज। सामाजिक न्याय एवं अधिकारिता मंत्रालय, भारत सरकार के सौजन्य से CRA द्वारा निर्मित एवं प्रसारित।
ಇವತ್ತು ನಮ್ಮ ಲಕ್ಷ್ಮಿ ಯಾಕೆ ಸುಮ್ಮನಿದ್ದಾಳೆ?
ಅಜ್ಜ, ನನಗಿವತ್ತು ದುಃಖ ಆಗ್ತಾ ಇದೆ.
ಯಾಕೆ ನನ್ನ ಮೊಮ್ಮಗಳೇ, ಏನಾಯಿತು?
ಅಜ್ಜ, ಇವತ್ತು ನನ್ನ ಗೆಳತಿಯೊಬ್ಳು ನನಗೇನೋ ಹೇಳಿದ್ಲು. ಅವಳು ಒಂದು ಮನೆಯ ಮೂಲಕ ಹಾದು ಹೋಗ್ತಿದ್ಲು ಮತ್ತು ಒಳಗಿನಿಂದ ಜೋರಾಗಿ ಕೂಗುವ ಶಬ್ದ ಕೇಳಿಸಿತು. ಅವಳು ಎಚ್ಚರಿಕೆಯಿಂದ ಆಲಿಸಿದಳು ಮತ್ತು ಒಂದು ಕುಟುಂಬದ ವಯಸ್ಸಾದ ವ್ಯಕ್ತಿ ಆಕಸ್ಮಿಕವಾಗಿ ದುಬಾರಿ ಗಾಜಿನ ಸೆಟ್ಟನ್ನ ಒಡೆದ ಕಾರಣ ಕುಟುಂಬದ ಇತರ ಸದಸ್ಯರು ಅವರನ್ನ ಕಟುವಾಗಿ ನಿಂದಿಸಿದರು. ಅದನ್ನ ಕೇಳಿ ತುಂಬಾ ಬೇಜಾರಾಯಿತು ಅಜ್ಜ.
ಅದು ನಿಜ ಲಕ್ಷ್ಮಿ. ನಮ್ಮ ಸಮಾಜದಲ್ಲಿ ಹಿರಿಯರಿಗೆ ವಿಶೇಷ ಸ್ಥಾನವಿದೆ. ಅವರು ನಮ್ಮ ಕುಟುಂಬಗಳ ಅಡಿಪಾಯ, ಅನುಭವ ಮತ್ತು ಬುದ್ಧಿವಂತಿಕೆಯ ಆಗರ.
ಆದರೂ ಮನೆಯಲ್ಲಿ ಇಂಥ ಸಣ್ಣ ಸಮಸ್ಯೆಗಳಿಗೂ ಅವರು ಕೆಲವೊಮ್ಮೆ ದುರ್ವರ್ತನೆಯನ್ನು ಏಕೆ ಎದುರಿಸುತ್ತಾರೆ? ನಿಂದನೆ ಕೇವಲ ದೈಹಿಕವಲ್ಲ, ಇದು ಮಾನಸಿಕ, ಭಾವನಾತ್ಮಕ ಅಥವಾ ಆರ್ಥಿಕವಾಗಿರಬಹುದು ಲಕ್ಷ್ಮಿ.
ಅಜ್ಜ, ಹಿರಿಯರ ಮೇಲಿನ ದೌರ್ಜನ್ಯ ತಡೆಯಲು ಯಾವುದೇ ಕಾನೂನು ಅಥವಾ ನಿಯಮಗಳಿಲ್ಲವೇ?
ಲಕ್ಷ್ಮಿ, ನಿಂಗೆ ಗೊತ್ತಾ, ಪ್ರತಿ ವರ್ಷ ಜೂನ್ 15ರಂದು ನಾವು ವಿಶ್ವ ಹಿರಿಯರ ನಿಂದನೆ ಜಾಗೃತಿ ದಿನವನ್ನು ಆಚರಿಸ್ತೇವೆ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ನಿರ್ಣಯ 66/127ರ ಪ್ರಕಾರ ಇದರ ಆಚರಣೆಯನ್ನು ಪ್ರಾರಂಭಿಸಲಾಯಿತು.
ಆದರೆ ಪ್ರಪಂಚದಾದ್ಯಂತ ವೃದ್ಧರ ಸಂಖ್ಯೆ ಹೆಚ್ಚಾದಂತೆ ಅವರ ಮೇಲಿನ ದೌರ್ಜನ್ಯದ ಘಟನೆಗಳೂ ಹೆಚ್ಚುತ್ತಿವೆ ಎಂದು ನನಗೆ ಅನಿಸುತ್ತದೆ.
ಇದು ಒಂದು ಗಂಭೀರವಾದ ಸಾಮಾಜಿಕ ಪಿಡುಗು ಲಕ್ಷ್ಮಿ. ಇದು ಮಾನವ ಹಕ್ಕುಗಳ ಮೇಲೆ ಪರಿಣಾಮ ಬೀರುತ್ತಿದೆ. ಅದಕ್ಕಾಗಿಯೇ ವಿಶ್ವಸಂಸ್ಥೆಯು ಜಾಗೃತಿಯ ಮೂಲಕ ಇದನ್ನು ತಡೆಯುವ ಪ್ರಯತ್ನವನ್ನು ಮಾಡುತ್ತಿದೆ.
ನಿಜವಾಗಿ ತಾತ, ಇಂದು ಎಷ್ಟೋ ಮನೆಗಳಲ್ಲಿ ಗಂಡು ಮತ್ತು ಹೆಣ್ಣು ಮಕ್ಕಳು ತಮ್ಮ ವಯಸ್ಸಾದ ತಂದೆ ತಾಯಿಯರನ್ನ ಹೊರೆ ಎಂದು ಪರಿಗಣಿಸುತ್ತಿರುವುದು ಸಮಾಜದಲ್ಲಿ ಋಣಾತ್ಮಕ ಪರಿಣಾಮವನ್ನ ಬೀರುತ್ತಿದೆ.
ದುರದೃಷ್ಟವಶಾತ್ ಇದು ಕೇವಲ ಊಹೆಯಲ್ಲ. ಆದರೆ ವಾಸ್ತವ 35% ಜನರು ತಮ್ಮ ಹಿರಿಯರಿಗೆ ಸೇವೆ ಸಲ್ಲಿಸುವುದರಲ್ಲಿ ಸಂತೋಷವನ್ನು ಅನುಭವಿಸೋದಿಲ್ಲ ಎಂದು ಸಮೀಕ್ಷೆಯಿಂದ ಕಂಡುಬಂದಿದೆ. ಹೆಲ್ಪ್ ಏಜ್ ಇಂಡಿಯಾ ಎಂಬ ಲೋಕೋಪಯೋಗಕಾರಿ ಸಂಸ್ಥೆಯ ವರದಿಯ ಪ್ರಕಾರ ಭಾರತದಲ್ಲಿ 5ರಲ್ಲಿ 1 ಹಿರಿಯರು ಕೆಲವು ರೀತಿಯ ನಿಂದನೆಯನ್ನು ಎದುರಿಸುತ್ತಿದ್ದಾರೆ. ಹೆಚ್ಚುವರಿಯಾಗಿ ದೆಹಲಿ ಮೂಲದ NGO ಏಜ್ವೆಲ್ ಫೌಂಡೇಶನ್ 20 ರಾಜ್ಯಗಳಲ್ಲಿ 10,000 ಹಿರಿಯರೊಂದಿಗೆ ನಡೆಸಿದ ಸಮೀಕ್ಷೆಯು ಆತಂಕಕಾರಿ ಅಂಕಿಅಂಶಗಳನ್ನು ಬಹಿರಂಗಪಡಿಸಿದೆ. 23.44% ಅಥವಾ ದೇಶದ ಪ್ರತಿ ನಾಲ್ಕನೇ ವಯಸ್ಸಾದ ವ್ಯಕ್ತಿಯು ಏಕಾಂಗಿಯಾಗಿ ಬದುಕಲು ಒತ್ತಾಯಿಸಲ್ಪಟ್ಟಿದ್ದಾನೆ ಎಂದು ವರದಿ ಹೇಳಿದೆ. ಮತ್ತು ಈ ಸಮಸ್ಯೆ ನಗರಗಳಿಗೆ ಮಾತ್ರ ಸೀಮಿತವಾಗಿಲ್ಲ ಲಕ್ಷ್ಮಿ. ಹಳ್ಳಿಗಳಲ್ಲಿ 21.38% ಮತ್ತು ನಗರಗಳಲ್ಲಿ 25.3% ವಯಸ್ಸಾದ ವ್ಯಕ್ತಿಗಳು ಒಂಟಿಯಾಗಿ ವಾಸಿಸುತ್ತಿದ್ದಾರೆ ಎಂದು ವರದಿ ಎತ್ತಿ ತೋರಿಸ್ತಾ ಇದೆ.
ಅಜ್ಜ, ಇಂದು ಹಿರಿಯರ ನಿರ್ಲಕ್ಷ್ಯ ಮತ್ತು ನಿಂದನೆಗೆ ದೊಡ್ಡ ಕಾರಣವೇನೆಂದ್ರೆ ಸಾಮಾಜಿಕ ಮಾಧ್ಯಮ ಎಂದು ಮತ್ತೊಂದು ಸಮೀಕ್ಷೆ ಹೇಳುತ್ತಿದೆ.
ನಿಜವಾಗಿಯೂ ಹೇಗೆ?
ಅಜ್ಜ, ಇತ್ತೀಚಿನ ದಿನಗಳಲ್ಲಿ ನಾವು ಸಾಮಾಜಿಕ ಮಾಧ್ಯಮಗಳಲ್ಲಿ ಮುಳುಗುತ್ತಿದ್ದೇವೆ. ನಮ್ಮ ಮನೆಯಲ್ಲಿ ವಾಸಿಸುವ ಹಿರಿಯರೊಂದಿಗೆ ನಾವು ಮಾತನಾಡುವುದಿಲ್ಲ.
ಇದು ಅವರಿಗೆ ಅನಾನುಕೂಲ ಮತ್ತು ಕೀಳರಿಮೆ, ಒಂಟಿತನದಂಥ ವಿವಿಧ ಸಮಸ್ಯೆಗಳಿಗೆ ಅದು ಕಾರಣವಾಗುತ್ತದೆ.
ಲಕ್ಷ್ಮಿ, ನಿಂದನೆಯು ಹಲವು ರೂಪಗಳನ್ನು ತೆಗೆದುಕೊಳ್ಳಬಹುದು. ದೈಹಿಕವಾಗಿ ಹಲ್ಲೆ ಮಾಡುವುದು, ಉದಾಹರಣೆಗೆ ಮೂಗೇಟುಗಳು ಅಥವಾ ಪೆಟ್ಟಾದ ಚಿಹ್ನೆಗಳು, ಖಿನ್ನತೆ ಅಥವಾ ಆತಂಕದಂತಹ ಮಾನಸಿಕ ಯಾತನೆ, ಕಳ್ಳತನ ಅಥವಾ ವಂಚನೆಯಂತಹ ಹಣಕಾಸಿನ ಶೋಷಣೆ.
ನಾವು ಹಿರಿಯರ ನಿಂದನೆ ಬಗ್ಗೆ ಚರ್ಚಿಸಿದ್ದೇವೆ, ಆದರೆ ಏನ್ ಪ್ರಯೋಜನ? ಸರಿ ಅಜ್ಜ, ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ಇನ್ನೂ ಕೆಲವು ಯೋಜನೆಗಳ ಬಗ್ಗೆ ಕೇಳೋಣ.
हमारे बुजुर्ग नहीं है लाचार, क्योंकि सामाजिक न्याय और अधिकारिता मंत्रालय भारत सरकार ने खोले हैं हमारे बुजुर्गों के लिए मान सम्मान के द्वार। सामाजिक न्याय और अधिकारिता मंत्रालय ने चलाई है कई योजनाएं, जिससे जो है लाचार उन्हें मिलेगा सुदृढ़ आधार, क्योंकि हमारे बुजुर्ग हमारा अभिमान। सामाजिक न्याय और अधिकारिता मंत्रालय द्वारा बुजुर्गों के उत्थान की योजना अटल वयो अभ्युदय योजना में कई योजनाओं का समावेश है।
अटल वयो का एक घटक जिसके तहत वरिष्ठ नागरिकों, गृहों, वृद्धाश्रमों, सतत देखभाल गृहों आदि का संचालन और रख रखाव के लिए गैर सरकारी स्वैच्छिक संगठनों को अनुदान सहायता प्रदान की जाती है।
दूसरा है एल्डर लाइन 14567 की सहायता से बुजुर्ग पेंशन, कानूनी मुद्दों, राशन कार्ड, आवास योजना, आयुष्मान कार्ड योजना, प्रधानमंत्री सम्मान निधि योजना सहित अन्य तरह की सूचना के लिए मुफ्त जानकारी और मार्गदर्शन प्राप्त कर सकेंगे। उम्र के आखिरी पड़ाव पर अक्सर बुजुर्ग लोगों को कोई ना कोई समस्या आती रहती है, इसके लिए है एल्डर लाइन।
तीसरा है जेरिएट्रिक केयर गिवर्स ट्रेनिंग। इस योजना का मुख्य उद्देश्य वृद्धावस्था देखभालकर्ताओं के क्षेत्र में आपूर्ति और बढ़ती मांग के अंतर को घटाना है, ताकि वरिष्ठ नागरिकों को अधिक पेशेवर सेवाएं प्रदान की जा सकें और साथ ही वृद्धावस्था के क्षेत्र में पेशेवर देखभालकर्ताओं का एक कैडर तैयार किया जा सके।
चौथा है सेज। देश के वरिष्ठ नागरिक के रोजमर्रा के काम अब आसान हो जाएंगे। केंद्र सरकार ने इस दिशा में बड़ा कदम उठाया है। सरकार ने बुजुर्ग व्यक्तियों के लिए SAGE यानी SAGE senior care ageing growth engine कार्यक्रम पोर्टल को वर्चुअल तरीके से लॉन्च किया है। सेज पोर्टल भरोसेमंद स्टार्टअप के जरिए बुजुर्गों की देखभाल में इस्तेमाल होने वाले उत्पादों और सेवाओं को प्रदान करने वाला वन स्टॉप एक्सेस होगा।
राष्ट्रीय वयोश्री योजना। राष्ट्रीय वयोश्री योजना BPL श्रेणी के वरिष्ठ नागरिकों के लिए शारीरिक सहायता और सहायक उपकरण प्रदान करने के लिए एक योजना है। ये एक केंद्रीय क्षेत्र की योजना है जो पूरी तरह से केंद्र सरकार द्वारा वित्त पोषित है। योजना के कार्यान्वयन के लिए व्यय वरिष्ठ नागरिक कल्याण कोष से पूरा किया जाएगा।
अगला है cataract surgery scheme. Ayushman Bharat के तहत बुजुर्गों का निःशुल्क आंखों का ऑपरेशन किया जा रहा है।
भरण पोषण का अधिकार। इस अधिनियम के तहत भरण पोषण पाने का अधिकार किसे है? ऐसे माता पिता, दादा दादी, वरिष्ठ नागरिक जो अपनी आय और संपत्ति से अपना भरण पोषण नहीं कर सकते, वे इस अधिनियम के तहत भरण पोषण का दावा कर सकते हैं। माता पिता की परिभाषा में जैविक, गोद और सौतेले माता पिता भी आते हैं।
तो उठा के इन योजनाओं का लाभ आप भी बढ़ाइए अपना सम्मान, क्योंकि हमारे बुजुर्ग हमारा अभिमान। सामाजिक न्याय और अधिकारिता मंत्रालय के सौजन्य से CRA द्वारा निर्मित और प्रसारित।
ಕೇಳುಗರೆ, ಹಿರಿಯರು ನಮ್ಮ ಸಮಾಜದ ಅವಿಭಾಜ್ಯ ಅಂಗ. ಅವರು ಅನುಭವ ಮತ್ತು ಬುದ್ಧಿವಂತಿಕೆಯ ಆಗರ. ಆದಾಗ್ಯೂ ಅನೇಕ ಬಾರಿ ಅವರು ದೈಹಿಕ, ಮಾನಸಿಕ ಮತ್ತು ಆರ್ಥಿಕ ನಿಂದನೆಗೆ ಬಲಿಯಾಗುತ್ತಾರೆ. ಅವರ ಹಕ್ಕುಗಳನ್ನು ರಕ್ಷಿಸಲು ಮತ್ತು ಅವರಿಗೆ ಸುರಕ್ಷಿತ ಮತ್ತು ಗೌರವಾನ್ವಿತ ಜೀವನವನ್ನ ಒದಗಿಸುವ ಜವಾಬ್ದಾರಿ ನಮ್ಮದಾಗಿರುತ್ತದೆ. ನಾವು ಜಾಗೃತರಾಗಿದ್ದರೆ ಅವರು ಹಿಂಜರಿಕೆಯ ಅಥವಾ ಭಯವಿಲ್ಲದೆ ಮತ್ತು ಅವರಿಗೆ ಅರ್ಹವಾದ ಘನತೆಯಿಂದ ಬದುಕುವುದನ್ನ ನಾವು ಖಚಿತಪಡಿಸಿಕೊಳ್ಳಬಹುದು.
ಸರಿ, ನೀವು ಅಥವಾ ನಿಮ್ಮ ಸುತ್ತಮುತ್ತಲಿನ ಯಾರಾದರೂ ಅಂತಹ ಪರಿಸ್ಥಿತಿಯನ್ನು ಎದುರಿಸುತ್ತಿರುವ ಹಿರಿಯರನ್ನು ನೋಡಿದರೆ ನೀವು ಸಹಾಯ ಮಾಡಲು ಕ್ರಮಗಳನ್ನು ತೆಗೆದುಕೊಳ್ಳಬೇಕು. 14567ರಲ್ಲಿ ಮೀಸಲಾದ ಹಿರಿಯ ಸಹಾಯವಾಣಿಯಂತಹ ಸ್ಥಳೀಯ ಸಹಾಯವಾಣಿಗಳನ್ನು ನೀವು ಸಂಪರ್ಕಿಸಬಹುದು. ನೆನಪಿಡಿ, ಸಹಾಯಕ್ಕಾಗಿ ಕೇಳುವುದು ಎಂದಿಗೂ ತಪ್ಪಲ್ಲ. ನೀವು ಹಿರಿಯರ ವಿರುದ್ಧ ನಿಂದನೆಯನ್ನು ಕಂಡರೆ ಮೌನವಾಗಿರಬೇಡಿ, ಏಕೆಂದರೆ ವೃದ್ಧಾಪ್ಯವು ಜೀವನದ ಪುಸ್ತಕದ ಅಂತಿಮ ಅಧ್ಯಾಯವಾಗಿದೆ ಮತ್ತು ನಾವೆಲ್ಲರೂ ಅದನ್ನು ಎಂದಾದರೂ ಓದಬೇಕಾಗುತ್ತದೆ.
ಅಜ್ಜ, ಅರಿವನ್ನು ಅನೇಕ ರೀತಿಯಲ್ಲಿ ಹರಡಬಹುದು.
ಹೇಗೆ ಲಕ್ಷ್ಮೀಪುಟ್ಟ?
ಸಮುದಾಯದ ಕಾರ್ಯಕ್ರಮಗಳನ್ನು ಆಯೋಜಿಸಿ ಹಿರಿಯರ ನಿಂದನೆಯನ್ನ ತಡೆಯಲು ನಿಮ್ಮ ಸ್ಥಳೀಯ ಸಂಸ್ಥೆಗಳು ಮತ್ತು ಸಮುದಾಯಗಳೊಂದಿಗೆ ಕಾರ್ಯಕ್ರಮಗಳನ್ನು ಆಯೋಜಿಸುವುದು ಮುಖ್ಯ. ಪಂಚಾಯತ್ ಮಟ್ಟದಲ್ಲಿ ಹಿರಿಯರಿಗೆ ಅವರ ಹಕ್ಕುಗಳ ಬಗ್ಗೆ ಶಿಕ್ಷಣ ನೀಡಿ ಶಾಲಾ ಕಾಲೇಜುಗಳಲ್ಲಿ ಹಿರಿಯರ ನಿಂದನೆಯನ್ನ ತಡೆಗಟ್ಟಲು ಜಾಗೃತಿ ಅಭಿಯಾನಗಳನ್ನು ಸಹ ನಡೆಸಬಹುದು.
ಇತ್ತೀಚಿನ ದಿನಗಳಲ್ಲಿ ಇದು ಸಾಮಾಜಿಕ ಮಾಧ್ಯಮಗಳ ಯುಗ. ಮಾಹಿತಿಯು ಒಂದು ಸೆಕೆಂಡಿನಲ್ಲಿ ಅಲ್ಲಿಂದ ಇಲ್ಲಿಗೆ ಚಲಿಸುತ್ತದೆ ಅಲ್ವೇ?
ಸಂಪೂರ್ಣವಾಗಿ ಸರಿ ಅಜ್ಜ, ನೀವು ಹೈಟೆಕ್ ಆಗ್ತಾ ಇದ್ದೀರಿ. ನಿಮ್ಮ ಸುತ್ತಮುತ್ತಲಿನ ಹಿರಿಯರಿಗೆ ಯಾವುದೇ ರೀತಿಯ ನಿಂದನೆಗಳು ನಡೆಯುವುದನ್ನ ನೀವು ನೋಡಿದ್ರೆ ನೀವು ಸಂಬಂಧಿತ ಕಚೇರಿಯನ್ನ ಸಂಪರ್ಕಿಸಬಹುದು. ನೀವು 14567 ಈ ಉಚಿತವಾದ ದೂರವಾಣಿ ಸಂಖ್ಯೆಗೆ ಕರೆ ಮಾಡಬಹುದು ಅಥವಾ ನೀವು #ElderAbuseAwareness ಜೊತೆಗೆ ಟ್ವಿಟರ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸ್ಆಪ್ನಂಥ ಸಾಮಾಜಿಕ ಮಾಧ್ಯಮ ವೇದಿಕೆಗಳನ್ನು ಬಳಸಬಹುದು. ಜವಾಬ್ದಾರಿಯುತ ವ್ಯಕ್ತಿಯಿಂದ ನೀವು ಮಾಹಿತಿಯನ್ನ ಪಡೆಯಬಹುದು.
ಎಲ್ಲರಿಗೂ ನಮಸ್ಕಾರ. ನಾನು ರಾಜೇಶ್ ನವಲ್ಗಿಮಠ್ ಅಂತ ಕಳೆದ 30 ವರ್ಷಗಳಿಂದ ನ್ಯಾಯವಾದಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಹಾಗೂ ಅಷ್ಟೇ ವರ್ಷ ಕಾನೂನು ಮಹಾವಿದ್ಯಾಲಯಗಳಲ್ಲಿ ಗೌರವ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಂದು ಹಿರಿಯ ನಾಗರಿಕರಿಗೆ ದೈಹಿಕವಾಗಿ, ಮಾನಸಿಕವಾಗಿ ಹಾಗೂ ಆರ್ಥಿಕವಾಗಿ ತೊಂದರೆ ಮತ್ತು ಪರಿಹಾರಗಳು ಈ ವಿಷಯದ ಬಗ್ಗೆ ನಮ್ಮ ಭಾರತ ದೇಶದ ಸಂಸ್ಕೃತಿ ಅತ್ಯಂತ ಶ್ರೀಮಂತವಾದಂಥ ದೇಶ. ಸಂಸ್ಕೃತಿಯ ವಿಷಯದಲ್ಲಿ ಮಾತೃದೇವೋಭವ ಪಿತೃದೇವೋಭವ ಅನ್ನುವಂಥ ಒಂದು ಪದ, ಸಂಸ್ಕೃತ ಪದ, ಅದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಬರ್ತಾ ಇದ್ದೀವಿ. ಆದರೆ ಇತ್ತಿತ್ತಲಾಗಿ ಹಿರಿಯ ನಾಗರಿಕರಿಗೆ ಅಥವಾ ನಮ್ಮ ಪಾಲಕರಿಗೆ ಯಾವ ರೀತಿ ಮನೆಯಲ್ಲಿ ನಾವು ನೋಡ್ಕೋತಾ ಇದ್ದೀವಿ, ಅವ್ರು ಯಾವ ರೀತಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. ಬಹುಶಃ ಈ ಕಾರಣಕ್ಕಾಗಿ ಭಾರತ ದೇಶ ಸ್ವತಂತ್ರ ಆದಾಗ ಸಂವಿಧಾನದ ಅಡಿಯಲ್ಲಿ ಮೂಲಭೂತ ಕರ್ತವ್ಯಗಳು ಅನ್ನುವಂಥ ಭಾಗವನ್ನು ಪ್ರಾರಂಭದಲ್ಲಿ ಅದರಲ್ಲಿ ಸೇರ್ಪಡೆ ಮಾಡಿರಲಿಲ್ಲ. ನಂತರ ಅದನ್ನು ಭಾಗ 4ಅ ಅಂತ ಸಂವಿಧಾನದ ಅಡಿಯಲ್ಲಿ ಮೂಲಭೂತ ಹಕ್ಕುಗಳನ್ನು ಸಹ ಸೇರ್ಪಡೆ ಮಾಡಿದರು. ಅದರಲ್ಲಿ ವಿಷಯಗಳನ್ನು ನೀವು ನೋಡಿದ್ರಿ ಅಂದರೆ, ಈ ಉದಾಹರಣೆಗೆ ರಾಷ್ಟ್ರ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ಇವೆಲ್ಲ ವಿಷಯಗಳ ಬಗ್ಗೆ ಅವಾಗ ಗೌರವ ನೀಡಬೇಕು, ಇವೆಲ್ಲ ವಿಷಯಗಳನ್ನು ಅದರಲ್ಲಿ ಉಲ್ಲೇಖ ಮಾಡಿದರು. ಪ್ರಾರಂಭದಲ್ಲಿ ಸಂವಿಧಾನದ ಅಡಿಯಲ್ಲಿ ಮೂಲಭೂತ ಕರ್ತವ್ಯಗಳು ಅಂತ ಯಾಕೆ ಸೇರ್ಪಡೆ ಮಾಡಿರಲಿಲ್ಲ ಅಂದರೆ, ಸಂವಿಧಾನ ರಚನಾಕಾರರು ಅನಿಸಿಕೆ ಏನಿತ್ತು ಅಂದರೆ, ಆ ಮೂಲಭೂತ ಕರ್ತವ್ಯಗಳು ಅಂತ ಈಗ ತಾನೇ ಏನು ಹೇಳಿದೆ ಕೆಲವೊಂದು ವಿಷಯಗಳ ಬಗ್ಗೆ, ಇವುಗಳನ್ನು ನಾವು ನೇರವಾಗಿ ಎಲ್ಲಿ ಕಾನೂನಲ್ಲಿ ಅಥವಾ ಸಂವಿಧಾನದಲ್ಲಿ ಉಲ್ಲೇಖ ಮಾಡೋ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬ ಭಾರತೀಯ ನಾಗರಿಕ ಏನಿದ್ದಾನೆ, ಇದು ಅವನದ ಜೀವನದ ಭಾಗ, ಇವುಗಳನ್ನು ಅರ್ಥಕೊಂಡು ಸಮಾಜದಲ್ಲಿ ಅವನು ಜೀವನ ನಡೆಸ್ತಾನೆ ಅನ್ನುವಂಥ ಭಾವನೆಯಿಂದ ಇವುಗಳನ್ನು ಮೂಲಭೂತ ಕರ್ತವ್ಯಗಳು ಅಂತ ಪ್ರತ್ಯೇಕವಾಗಿ ಸಂವಿಧಾನ ಅಡಿಯಲ್ಲಿ ಸೇರ್ಪಡೆ ಆಗಿರಲಿಲ್ಲ. ಆದರೆ ತದನಂತರ ಸ್ವತಂತ್ರ ಆದ ಮೇಲೆ ಇದನ್ನು ಸೇರ್ಪಡೆ ಆಗುವವರೆಗೆ ದೇಶದಲ್ಲಿ ಏನು ಕಂಡು ಬಂತು ಅಂದರೆ, ಇದಕ್ಕೆ ನಾವು ನೇರವಾಗಿ ಇದನ್ನು ಉಲ್ಲೇಖ ಮಾಡುವಂಥ ಅವಶ್ಯಕತೆ ಇದೆ ಅಂತ ಕಂಡು ಬಂದ ಕಾರಣ ಈ ಮೂಲಭೂತ ಕರ್ತವ್ಯಗಳನ್ನು ಸಹ ಸೇರ್ಪಡೆ ಮಾಡಿದರು. ಮುಂದೆ ಈ ಹಿರಿಯ ನಾಗರಿಕರ ಬಗ್ಗೆ ಅಥವಾ ಪಾಲಕರ ಬಗ್ಗೆ ಪ್ರಶ್ನೆ ಬಂದಾಗ, ಈಗಾಗಲೇ ನಮ್ಮ CRPC ಅಂತ ಮೊದಲೇನಿತ್ತು, ಈಗ ಅದು ಭಾರತೀಯ ನಾಗರಿಕ ಸುರಕ್ಷತಾ ಸಂಹಿತೆ 23 ಅಂತ ಒಂದು ಅಪರಾಧಿಕ ಪ್ರಕ್ರಿಯೆ ಕಾನೂನು ಬಂದಿದೆ. ಇದರ ಅಡಿಯಲ್ಲಿ ಪಾಲಕರಿಗೆ ಮಕ್ಕಳಿಂದ ಜೀವನಾಂಶ ಪಡೆದುಕೊಳ್ಳುವಂತಹ ಹಕ್ಕನ್ನು ಅದರಲ್ಲಿ ಕಲ್ಪಿಸಲಾಗಿದೆ. ಇದು ನಮ್ಮ ಹಿರಿಯರನ್ನು ಅಥವಾ ನಮ್ಮ ಪಾಲಕರನ್ನು ನಾವು ಯಾವಾಗ ಗೌರವಿಸುವುದಿಲ್ವೋ, ಅವ್ರನ್ನ ಸರಿಯಾಗಿ ನೋಡ್ಕೊಳ್ಳೋದಿಲ್ವೋ, ಆವಾಗ ನೇರವಾಗಿ ಒಂದು ಕಾನೂನು ಮಾಡುವಂಥ ಪ್ರಶ್ನೆ ಉದ್ಭವ ಆಗುತ್ತೆ. ಆ ಕಾರಣಕ್ಕಾಗಿ ಅಪರಾಧಿಕ ಪ್ರಕ್ರಿಯೆ ಸಂಹಿತೆಯಲ್ಲಿ ಇದನ್ನು ಸೇರ್ಪಡೆ ಮಾಡಿ ಮಕ್ಕಳಿಂದ ಜೀವನಾಂಶ ಪಡ್ಕೊಳ್ಳಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಟ್ರು. ಅದೇ ರೀತಿ ನಮ್ಮ Hindu Minority and Maintenance Act ಅಂತ ಒಂದಿದೆ, ಅದರಲ್ಲಿ ಸಹ ಜೀವನಾಂಶ ಕೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮುಂದೆ 2007ರಲ್ಲಿ ಒಂದು ಅಧಿನಿಯಮ ಬಂತು. ಅಧಿನಿಯಮದ ಹೆಸರು ಏನು ಅಂದರೆ Maintenance and Welfare of Parents and Senior Citizens Act 2007 ಅಂತ. ಈ ಅಧಿನಿಯಮದ ಉದ್ದೇಶ ನೋಡಿ, ಇಲ್ಲೇನಿದೆ ಹೆಡ್ಡಿಂಗ್ ಅಂದರೆ Maintenance and Welfare of Parents and Senior Citizens. So ಇದರ ಅಡಿಯಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಅಂತ ಏನು ಕರಿತೀವಿ ಅಥವಾ ಉಪವಿಭಾಗಾಧಿಕಾರಿ ಅಂತ, ಅವ್ರ ಮುಂದೆ ಒಂದು ಅರ್ಜಿಯನ್ನು ದಾಖಲು ಮಾಡಲಾಗಿ ಸಂಕ್ಷಿಪ್ತವಾಗಿ ವಿಚಾರಣೆ ಮಾಡಿ ಪ್ರತಿ ತಿಂಗಳು 10,000 ರೂಪಾಯಿವರೆಗೆ ಜೀವನಾಂಶವನ್ನು ನೀಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಮತ್ತು ಈ ಮಕ್ಕಳು ತಂದೆ ತಾಯಿಗಳ ಮೇಲೆ ಮೋಸದಿಂದ ಬಕ್ಷಿಸ್ ಪತ್ರ ಆಸ್ತಿ ಬಗ್ಗೆ ಮಾಡಿಕೊಂಡಾಗ ನಂತರ ಅವರನ್ನು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂತಂದರೆ ಉಪವಿಭಾಗಾಧಿಕಾರಿ ಈ ಅಧಿನಿಯಮದಡಿಯಲ್ಲಿ ಅದನ್ನು ರದ್ದು ಮಾಡಲಿಕ್ಕೆ ಸಹ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಕಾಗದ ಪತ್ರಗಳನ್ನು ರದ್ದು ಮಾಡುವಂಥ ಅಧಿಕಾರ ಸಾಮಾನ್ಯ ದಿವಾನಿ ನ್ಯಾಯಾಲಯಗಳಿಗೆ ನೀಡಿದೆ ಈ ವ್ಯವಸ್ಥೆಯಲ್ಲಿ. ಆದರೆ ಇದೊಂದು ವಿಶೇಷ ಕಾನೂನಿನಡಿಯಲ್ಲಿ ಒಂದು ಸಂಕ್ಷಿಪ್ತ ವಿಚಾರಣೆಯಲ್ಲಿ ಕಂಡು ಬಂತು ಅಂತಂದರೆ ಆ ದಾಖಲೆಯನ್ನು ರದ್ದು ಮಾಡಿ ಮತ್ತೆ ಆ ದಾಖಲೆಯಲ್ಲಿ ಪಾಲಕರ ಹೆಸರನ್ನು ಅಥವಾ ಹಿರಿಯರ ಹೆಸರನ್ನು ಸೇರ್ಪಡೆ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಾರೆ. ಹಾಗೆಯೇ ಜೀವನಾಂಶದ ವಸೂಲಿಗಾಗಿ ಪೊಲೀಸರ ಸಹಾಯದೊಂದಿಗೆ ಅವರನ್ನು ವಸೂಲಿ ಮಾಡಲಿಕ್ಕೂ ಸಹ ಅಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಿರಿಯ ನಾಗರಿಕರಿಗೆ ದೈಹಿಕವಾಗಿ ತೊಂದರೆ ಮಾಡಿದಾಗ ನಮ್ಮ ಸಾಮಾನ್ಯ ಅಪರಾಧಿಕ ಕಾನೂನು ಇದೆ. ಈಗ ಭಾರತೀಯ ನ್ಯಾಯ ಸಂಹಿತೆ 2023 ಅಂತ ಮಾಡಿದ್ದಾರೆ. ಸೊ ಅದರ ಅಡಿಯಲ್ಲಿ ನಮ್ಮ ಪೊಲೀಸ್ ಠಾಣೆಗಳು ಏನಿದ್ದಾವೆ ಅಲ್ಲಿ ದೂರನ್ನು ನೀಡಿದರು ಅಂತಂದರೆ ಯಥಾ ಪ್ರಕಾರ ಸಾಮಾನ್ಯ ಅಪರಾಧಿಕ ಕಾನೂನಿನ ಅಡಿಯಲ್ಲಿ ಏನು ಕ್ರಮ ಜರುಗಿಸಬೇಕು ಅದು ಕ್ರಮ ಜರುಗಿಸಲಿಕ್ಕೆ ಈಗಾಗಲೇ ಅದು ವ್ಯವಸ್ಥೆ ಇದೆ. ಧನ್ಯವಾದಗಳು.
ಅಜ್ಜ, ಇಂದು ನನ್ನ ಸ್ನೇಹಿತ ನನಗೆ ಹಿರಿಯರ ನಿಂದನೆ ಘಟನೆ ಬಗ್ಗೆ ಹೇಳಿದಾಗ ನಾನು ಅಂತರ್ಜಾಲದಲ್ಲಿ ಹಿರಿಯರ ನಿಂದನೆ ಬಗ್ಗೆ ಹುಡುಕಲು ಪ್ರಾರಂಭಿಸಿದೆ ಮತ್ತು ಅದು ಸಂಭವಿಸಿದೆಯೇ ಎಂದು ನಾನು ಯೋಚಿಸುತ್ತಿದ್ದೇನೆ.
ಹೌದು ಲಕ್ಷ್ಮಿ, ಇದು ನಿಜ. ಅನೇಕ ಹಿರಿಯರು ತಮ್ಮ ಕುಟುಂಬಗಳಲ್ಲಿ ಅಥವಾ ಅವರ ಆರೈಕೆದಾರರಿಂದ ನಿಂದನೆಗೆ ಬಲಿಯಾಗುತ್ತಾರೆ. ಅದರ ಬಗ್ಗೆ ಯಾರಿಗೂ ಹೇಳಲಾಗದೆ ಮೌನವಾಗಿ ತಮ್ಮದೇ ಲೋಕದಲ್ಲಿ ಕಳೆದು ಹೋಗುತ್ತಾರೆ. ಜೀವನವು ಅವರಿಗೆ ಹೊರೆಯಂತೆ ಪ್ರಾರಂಭವಾಗುತ್ತದೆ.
ಅಜ್ಜ, ಇದು ಕೇವಲ ದೈಹಿಕ ಹಿಂಸೆಯೇ?
ಇಲ್ಲ ಲಕ್ಷ್ಮಿ, ಇದು ಮಾನಸಿಕ, ಭಾವನಾತ್ಮಕ ಮತ್ತು ಆರ್ಥಿಕ ದುರುಪಯೋಗದ ರೂಪದಲ್ಲಿಯೂ ಇರಬಹುದು.
ಅಂದ್ರೆ?
ಅಂದರೆ ದೈಹಿಕವಾಗಿ ಒಡೆಯುವುದಲ್ಲದೆ ಅವರನ್ನು ಹಿಂಸಿಸಲಾಗುತ್ತದೆ, ಬ್ಲ್ಯಾಕ್ ಮೇಲ್ ಮಾಡಲಾಗುತ್ತದೆ ಮತ್ತು ಅವರ ಹಣವನ್ನೂ ಸಹ ವಂಚನೆಯ ಮೂಲಕ ತೆಗೆದುಕೊಳ್ಳಲಾಗುತ್ತದೆ.
ಈಗ ಈ ಕಾರ್ಯಕ್ರಮದಲ್ಲಿ ರೇಡಿಯೋ ನಾಟಕ ಪ್ರಾರಂಭವಾಗಲಿದೆ.
ನಮಸ್ತೆ ಅಜ್ಜ. ಏನು ಅಜ್ಜ ಮೊಮ್ಮಗಳ ನಡುವೆ ಚರ್ಚೆ ನಡೀತಾ ಇದೆ?
ಓ ಅನಿಲ್, ಹೇಗಿದ್ದೀರಾ? ಬನ್ನಿ ಕುಳಿತುಕೊಳ್ಳಿ. ಇಂದು ನಾವು ಸುನೀತಾ ಶಾಲೆಯಲ್ಲಿ ಹಿರಿಯರ ಮೇಲಿನ ದೌರ್ಜನ್ಯದ ಬಗ್ಗೆ ಚರ್ಚಿಸುತ್ತಿದ್ದೆವು.
ಇದು ತುಂಬಾ ಗಂಭೀರವಾದ ವಿಚಾರ ಅಜ್ಜ. ನಮ್ಮ ನೆರೆಹೊರೆಯಲ್ಲಿ ಯಾವಾಗಲೂ ದುಃಖಿತರಾಗಿರುವ ಒಬ್ಬ ಹಿರಿಯ ಮಹಿಳೆಯನ್ನ ನಾನು ನೋಡಿದ್ದೇನೆ.
ಅನಿಲ್ ಅಂಕಲ್, ನಾವು ಅವಳಿಗೆ ಸಹಾಯ ಮಾಡಬಹುದಲ್ಲ?
ನಾವು ಅವಳಿಗೆ ಸಹಾಯ ಮಾಡಬೇಕೆಂದು ನಾನು ಭಾವಿಸುತ್ತೇನೆ. ಆಕೆಯ ಮೇಲೆ ದೌರ್ಜನ್ಯ ನಡೆದರೆ ಆಕೆಯ ಸುರಕ್ಷತೆಯನ್ನು ನಾವು ಖಚಿತಪಡಿಸಿಕೊಳ್ಳಬೇಕು.
ಅದು ಚೆನ್ನಾಗಿದೆ ಅಜ್ಜ. ನಾಳೆ ಅವಳ ಮನೆಗೆ ಹೋಗೋಣ ಮತ್ತು ಅವಳಿಗೆ ಏನು ತೊಂದರೆಯಾಗಿದೆ ಎಂದು ಕೇಳೋಣ. ಬಹುಶಃ ನಾವು ಅವಳಿಗೆ ಸಹಾಯ ಮಾಡಬಹುದು.
ನಮಸ್ತೆ ವಿಮಲಾ ಅವರೇ, ಎಲ್ಲವೂ ಸರಿಯಾಗಿದೆಯೇ? ನೀವು ಕೊಂಚ ವಿಚಲಿತರಾಗಿದ್ದೀರಿ ಅನ್ನಿಸ್ತಿದೆ. ಸದಾ ಯೋಚನೆಯಲ್ಲಿ ಮುಳುಗಿರುತ್ತೀರಿ ಎಂದು ಅನಿಲ್ ಹೇಳುತ್ತಿದ್ದ. ಎಲ್ಲವೂ ಸರಿಯಾಗಿದೆಯೇ?
ನಮಸ್ತೆ, ನಾನು ಚೆನ್ನಾಗಿದ್ದೇನೆ. ಆದರೆ ನಾನು ಒಬ್ಬಂಟಿಯಾಗಿರಲು ಬಯಸುತ್ತೇನೆ.
ವಿಮಲಾ ಅವರೇ, ದಯವಿಟ್ಟು ನಮಗೆ ಹೇಳಲು ಹಿಂಜರಿಬೇಡಿ. ನಿಮಗೆ ಏನಾದರೂ ಅಗತ್ಯವಿದ್ದರೆ ನಾವು ಸಹಾಯ ಮಾಡಬಹುದು.
ನಿಮ್ಮ ಕಾಳಜಿಗೆ ಧನ್ಯವಾದಗಳು. ಆದರೆ ನನ್ನ ಕುಟುಂಬವು ನನ್ನಿಂದ ದೂರವಿರುವುದರಿಂದ ನನಗೆ ಆಗಾಗ್ಗೆ ಈ ರೀತಿ ಅನಿಸುತ್ತದೆ. ಅದಕ್ಕಾಗಿಯೇ ನಾನು ಕೆಲವೊಮ್ಮೆ ಸ್ವಲ್ಪ ಅಸಮಾಧಾನಗೊಳ್ಳುತ್ತೇನೆ.
ವಿಮಲಾ, ಈ ವಯಸ್ಸಲ್ಲಿ ನೀವು ಒಬ್ಬಂಟಿಯಾಗಿರುವುದಕ್ಕೆ ತುಂಬ ಬೇಸರವಾಗಿದೆ. ಆದರೆ ಚಿಂತಿಸಬೇಡಿ, ನಾವೆಲ್ಲರೂ ನಿಮಗಾಗಿದ್ದೇವೆ.
ಹೌದು ವಿಮಲಾ ಅವರೇ, ನಾವೆಲ್ಲರೂ ನಿಮಗಾಗಿ ಇದ್ದೇವೆ. ಇದಲ್ಲದೆ ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವು ನಿಮ್ಮಂತಹ ಹಿರಿಯರಿಗೆ ವಿವಿಧ ರೀತಿಯ ಸಹಾಯವನ್ನು ಒದಗಿಸುತ್ತದೆ. ಆದ್ದರಿಂದ ನೀವು ಯಾವುದೇ ತೊಂದರೆಯನ್ನು ಎದುರಿಸಿದರೆ ನೀವು ಹಿರಿಯರ ಸಹಾಯವಾಣಿ ಸಂಖ್ಯೆ 14567ಕ್ಕೆ ಉಚಿತವಾಗಿ ಕರೆ ಮಾಡಬಹುದು.
ಯಾವ ನಂಬರ್ ಹೇಳಿದೆಯಾ ಲಕ್ಷ್ಮಿ? ದಯವಿಟ್ಟು ಬರೆದುಕೊಡು.
ಹಾಗಾದರೆ ಇನ್ನು ಮುಂದೆ ನೀವು ಚಿಂತಿಸಬೇಡಿ ವಿಮಲಾ, ನಿಮಗೆ ಏನೂ ತೊಂದರೆ ಆಗದಿರಲಿ. ನಾವು ಮತ್ತು ಸರ್ಕಾರ ನಿಮ್ಮೊಂದಿಗಿದ್ದೇವೆ.
ಮೊದಲು ನೀವು ಒಬ್ಬಂಟಿ ಅಲ್ಲ ಅಂತ ಅರ್ಥ ಮಾಡಿಕೊಳ್ಳಿ. ನೀವು ಯಾವುದೇ ರೀತಿಯ ನಿಂದನೆಯನ್ನು ಎದುರಿಸ್ತಿದ್ರೆ ಸಹಾಯವನ್ನು ಪಡೆಯೋದು ಮುಖ್ಯವಾಗಿದೆ.
ನಿಮ್ಮ ಮಾತು ಕೇಳಿ ನನಗೆ ಹಿತವೆನಿಸುತ್ತದೆ. ನಾನು ಏನು ಮಾಡಬೇಕೆಂದು ಯೋಚಿಸಬೇಕು.
ಸರಿ ವಿಮಲಾ ಅವರೇ, ನೀವು ಹುಷಾರಾಗಿರಿ ಮತ್ತು ನಿಮಗೆ ಏನಾದರೂ ಸಮಸ್ಯೆಗಳಿದ್ದರೆ ನಮಗೆ ತಿಳಿಸಿ.
ಸರಿ ಅಣ್ಣ.
ಅನಿಲ್, ನಾವೆಲ್ಲರೂ ಈ ವಿಷಯದ ಬಗ್ಗೆ ಜಾಗೃತಿ ಮೂಡಿಸಲು ಪ್ರಯತ್ನಿಸಬೇಕು. ಏಕೆಂದರೆ ವಿಮಲಾ ಅವರಂತೆ ಹಲವಾರು ರೀತಿಯ ತೊಂದರೆಗಳನ್ನು ಎದುರಿಸುತ್ತಿರುವವರು ಅನೇಕ ಹಿರಿಯರಿದ್ದಾರೆ.
ಖಂಡಿತ ನೀವು ಹೇಳಿದ್ದು ಸರಿ ಇದೆ ದಾದಾಜಿ.
ಸರಿ ಲಕ್ಷ್ಮಿ, ಶಾಲೆಯಲ್ಲಿ ಇದರ ಬಗ್ಗೆ ಪ್ರಾಜೆಕ್ಟ್ ಮಾಡಬಹುದೇ?
ಖಂಡಿತ ಅಜ್ಜ, ನೀವು ಒಂದು ಉತ್ತಮ ಉಪಾಯವನ್ನು ನೀಡಿದ್ದೀರಿ. ನಾನು ನಾಳೆ ನನ್ನ ಶಿಕ್ಷಕರೊಂದಿಗೆ ಮಾತನಾಡುತ್ತೇನೆ ಮತ್ತು ನನ್ನ ಸ್ನೇಹಿತರಿಗೂ ಹೇಳುತ್ತೇನೆ.
ನೆನಪಿರಲಿ, ಹಿರಿಯರನ್ನು ಗೌರವಿಸುವುದು ನಮ್ಮ ಜವಾಬ್ದಾರಿ. ಒಟ್ಟಾಗಿ ನಾವು ಬದಲಾವಣೆಯನ್ನು ತರಬಹುದು.
ಈ ರೇಡಿಯೋ ನಾಟಕದ ಮಾಹಿತಿಯನ್ನು ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಹಂಚಿಕೊಳ್ಳುತ್ತೀರಿ ಎಂದು ನಾವು ಭಾವಿಸುತ್ತೇವೆ. ನಾವು ಒಗ್ಗೂಡಿ ನಮ್ಮ ಹಿರಿಯರನ್ನ ಗೌರವಿಸೋಣ ಮತ್ತು ಅವರ ಸುರಕ್ಷತೆಯನ್ನ ಖಚಿತಪಡಿಸಿಕೊಳ್ಳೋಣ.
ವೈಜ್ಞಾನಿಕ ದೃಷ್ಟಿಕೋನದಿಂದ ವೃದ್ಧಾಪ್ಯವು ಅನಿವಾರ್ಯ ದೈಹಿಕ ಸ್ಥಿತಿಯಾಗಿದೆ. ಈ ನಿಟ್ಟಿನಲ್ಲಿ ಯುವಕರು ತಾವೂ ಕೂಡ ಈ ಕಾಲಚಕ್ರದ ಮೂಲಕ ಸಾಗಬೇಕಾಗುತ್ತದೆ ಎಂಬುದನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳಬೇಕು. ಯುವ ಪೀಳಿಗೆಗೆ ಸಾಮಾಜಿಕ ವ್ಯವಸ್ಥೆ ಕಾಪಾಡುವುದು ದೊಡ್ಡ ಸವಾಲಾಗಿದೆ. ಯುವಕರು ಹಿರಿಯರ ಸೇವೆ ಮಾಡುವ ಮೌಲ್ಯಗಳನ್ನು ಉಳಿಸಿಕೊಳ್ಳಬೇಕು. ಹಿರಿಯರು ಹೊರೆಯಲ್ಲ ಎಂಬುದನ್ನು ಮುಂದಿನ ಪೀಳಿಗೆಗೂ ಹೇಳಬೇಕಿದೆ. ಗೌರವ ಮತ್ತು ಸೇವೆ ಅವರ ಹಕ್ಕುಗಳು ಮತ್ತು ಅವರು ಅವುಗಳಿಂದ ವಂಚಿತರಾಗಲು ಸಾಧ್ಯವಿಲ್ಲ. ಹಿರಿಯರಿಗೆ ಅಗೌರವ ತೋರುವುದು ಅಪರಾಧ ಎಂಬುದನ್ನು ಹೊಸ ಪೀಳಿಗೆಗೂ ತಿಳಿಸಬೇಕು.
ಇದು ನಮ್ಮ ಹಿರಿಯರ ವಿಶೇಷ ಕಾರ್ಯಕ್ರಮದ ಇಂದಿನ ಸಂಚಿಕೆ. ನಮ್ಮ ಹಿರಿಯರು ನಮ್ಮ ಹೆಮ್ಮೆ. ಇದು ನಮ್ಮ ಹಿರಿಯರ ವಿಶೇಷ ಕಾರ್ಯಕ್ರಮದ ಇಂದಿನ ಸಂಚಿಕೆ. ನಮ್ಮ ಹಿರಿಯರು ನಮ್ಮ ಹೆಮ್ಮೆ.
ಈ ಕಾರ್ಯಕ್ರಮವನ್ನು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಮತ್ತು ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ಸಹಯೋಗದೊಂದಿಗೆ ಪ್ರಸಾರ ಮಾಡಲಾಗುತ್ತಿದೆ. ಈ ಕಾರ್ಯಕ್ರಮದ ಕುರಿತು ನೀವು ಯಾವುದೇ ಪ್ರಶ್ನೆಗಳನ್ನ ಹೊಂದಿದ್ದರೆ ನೀವು ನಮ್ಮ ಸ್ಟುಡಿಯೋಗೆ ಭೇಟಿ ನೀಡಬಹುದು. ನಿಮ್ಮ ಪ್ರತಿಕ್ರಿಯೆಯನ್ನು ನಮ್ಮೊಂದಿಗೆ ಹಂಚಿಕೊಳ್ಳಬಹುದು. ಇಲ್ಲಿಗೆ ಇವತ್ತಿನ ಸಂಚಿಕೆಯನ್ನ ಮುಗಿಸುತ್ತಿದ್ದೇವೆ.
ನಮಸ್ಕಾರ.
ನಮಸ್ಕಾರ.
ಇದಾಗಿತ್ತು ಇವತ್ತಿನ ನಮ್ಮ ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮದ 9ನೇ ಸಂಚಿಕೆ. ಇಂದಿನ ಸಂಚಿಕೆಯಲ್ಲಿ ನೀವು ಹಿರಿಯರ ನಿಂದನೆ, Elder Abuse ಈ ಒಂದು ವಿಷಯದ ಕುರಿತಾಗಿ ಮಾಹಿತಿಯನ್ನು ತೆಗೆದುಕೊಂಡ್ರಿ. ಈ ಕಾರ್ಯಕ್ರಮವನ್ನು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನ ಸಹಯೋಗದಲ್ಲಿ ಪ್ರಸಾರ ಮಾಡಲಾಯಿತು. ಕಾರ್ಯಕ್ರಮ ಪ್ರಸಾರವಾಗಿದ್ದು ಬಾಗಲಕೋಟೆಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ಸಮುದಾಯ ಬಾನುಲಿ ಕೇಂದ್ರ BEC ಧ್ವನಿ 90.4 ಕಂಪನಾಂಕಗಳಲ್ಲಿ. ನಮಸ್ಕಾರ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಹಿರಿಯ ನಾಗರಿಕರು ಗೌರವಯುತವಾದ ಜೀವನವನ್ನು ನಡೆಸಬೇಕು. ಅವರಿಗಿರುವ ಹಕ್ಕುಗಳ ಬಗ್ಗೆ ಅವರು ತಿಳಿಯಬೇಕು. ಅದಕ್ಕಾಗಿಯೇ ಈ ವಿಶೇಷ ಕಾರ್ಯಕ್ರಮ ನಮ್ಮ ಹಿರಿಯರಿಗೆ ನಮ್ಮ ಗೌರವ. ಎಲ್ಲಾ ಹಿರಿಯ ನಾಗರಿಕರಿಗೂ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು, ಕಾನೂನು ಸಲಹೆ, ಆರೋಗ್ಯ ಸಲಹೆ, ಇನ್ನೂ ಅನೇಕ ಸಂಗತಿಗಳನ್ನು ಈ ಕಾರ್ಯಕ್ರಮದ ಮೂಲಕ ಎಲ್ಲಾ ಹಿರಿಯ ನಾಗರಿಕರಿಗೆ ತಲುಪಿಸುವ ಪ್ರಯತ್ನ. ಈ ಕಾರ್ಯಕ್ರಮವು ಅಟಲ್ ವಯೋ ಅಭ್ಯುದಯ ಯೋಜನೆಯಡಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.